ಸರ್ಕಾರ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತು. ಅದರ ಸದಸ್ಯನಾಗಿ ನನಗೂ ಮಾಡಿದ್ರು. ನಾನು ಸದಸ್ಯ ಆಗೇನಿ ಮರುದಿನ 4 ಮಂದಿದ್ ಫೋನ್ ನನಗೆ, 4 ಮಂದಿ ಲಿಂಗಾಯತ ಅಧಿಕಾರಿಗಳು, ಸರ್ ನಾವು ಟ್ರೈನಿಂಗ್ ಕೊಡೋಣ ಹುಡುಗರಿಗೆ, IAS KAS ಅವ್ರಿಗೆ ಕಂಪ್ಯೂಟರ್ ಟ್ರೈನಿಂಗ್ ಕೊಡೋಣ, ಅದಕ್ಕೆ ಈ ಕಂಪ್ನಿಗಳು ಎಂಪ್ಯಾನಲ್ಮೆಂಟ್ ಮಾಡ್ಬೇಕಂತಾರೆ. ನಾನು ಕೇಳಿದೆ, ವಿದ್ಯಾರ್ಥಿಗಳಿಗೆ ಕಲಿಬೇಕಂತಂದ್ರೆ ಅವ್ರ ಅಪ್ಪ ಅವ್ವ ಗೊತ್ತಿರ್ತೈತಿ, ಯಾರ ಕಡೆಯಿಂದ ಯಾವ ಕ್ಲಾಸಿಗೆ ಹೋದ್ರೆ ಅವ್ರಿಗೆ ಒಳ್ಳೆ ರೀತಿಯ ಟ್ರೈನಿಂಗ್ ಸಿಗ್ತೈತಿ, ಯಾವ ಕೋರ್ಸಿಗೆ ಹೋದ್ರೆ ಅದ್ರಲ್ಲಿ ಅವ್ರಿಗೆ ಅನುಕೂಲ ಆಗ್ತೈತಿ, ಅದಕ್ಕೆ ಸರ್ಕಾರ ಯಾಕೆ ಎಂಪ್ಯಾನಲ್ಮೆಂಟ್ ಮಾಡ್ಬೇಕು ಅಂತ ಕೇಳಿದೆ. ಅದಕ್ಕೆ ಅವ್ರು ಉತ್ತರ ಇದ್ದಿದ್ದಿಲ್ಲ. ನಮ್ಮ ನಿಗಮದಲ್ಲಿ ದೊಡ್ಡ ಪ್ರಮಾಣದ ಚರ್ಚೆ ಅಧಿಕಾರಿಗಳದು, ಇಲ್ಲ ನಾವು ಮಾಡಲೇಬೇಕು, ಲಿಂಗಾಯತ ವೀರಶೈವ ಹುಡುಗರಿಗೆ ಟ್ರೈನಿಂಗ್ ಕೊಡಬೇಕು, ಅವ್ರು ಕೊಡ್ಲಿಕ್ಕಂತಂದ್ರೆ KAS ಆಗುದಿಲ್ಲ, IAS ಆಗುದಿಲ್ಲ, ಅವ್ರಿಗೆ ಕಂಪ್ಯೂಟರ್ ನಾಲೆಜ್ ಸಿಗುದಿಲ್ಲ, ಅದಕ್ಕೆ ನಾವು ಎಂಪ್ಯಾನಲ್ಮೆಂಟ್ ಮಾಡಬೇಕು ಅಂತ ಹೇಳಿದೆ. ನಾ ಹೇಳಿದೆ, ದೇವರಾಜ ಅರಸು ನಿಗಮ ಐತಿ, ಅಲ್ಲಿ ಎಲ್ಲಾ ಸಮಾಜದವರಿಗೆ ಟ್ರೈನಿಂಗ್ ಕೊಡತೈತಿ, ಈ ನಿಗಮದಿಂದ ಯಾವುದೇ ಟ್ರೈನಿಂಗ್ ಕೊಡುವಂತ ದಂಧೆ ಮಾಡಕ್ ಹೋಗ್ಬೇಡ್ರಿ, ಎಂಪ್ಯಾನಲ್ಮೆಂಟ್ ಮಾಡುವಂತ ದಂಧೆ ಮಾಡಬೇಡ್ರಿ ಅಂತ ನಾನು ಅಡ್ಡ ಹಾಕಿ ಎಂಪ್ಯಾನಲ್ಮೆಂಟ್ ಮಾಡೋದು ನಿಲ್ಸಿದೆ. ಈ ಎಲ್ಲಾ ನಿಗಮಗಳಲ್ಲಿ ಏನಾಗ್ತಾ ಇದೆ ಅಧ್ಯಕ್ಷರೇ, ಎಲ್ಲಾ ನಿಗಮಗಳಲ್ಲಿ ಆ ಟ್ರೈನಿಂಗಿಗೆ ಎಂಪ್ಯಾನಲ್ಮೆಂಟ್ ಮಾಡ್ತಾರೆ. ಆ ಟ್ರೈನಿಂಗಿಗೆ ಎಂಪ್ಯಾನಲ್ಮೆಂಟ್ ಮಾಡಿ ಆ ಕೊಟ್ಟಿ ವಿದ್ಯಾರ್ಥಿಗಳ ಹೆಸರಲ್ಲಿ ಅಲ್ಲಿ ಸಹ ರಿಜಿಸ್ಟ್ರೇಷನ್ ಮಾಡ್ತಾರೆ. ಯಾವಂಗೂ ಟ್ರೈನಿಂಗ್ ಆಗುದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲೇ ಈ ಕಡೆ ಲಕ್ಷ್ಯ ಕೊಡ್ಲಿ. ಯಾವ ವಿದ್ಯಾರ್ಥಿಗಳಿಗೂ ಟ್ರೈನಿಂಗ್ ಆಗುದಿಲ್ಲ, ಯಾರಿಗೂ ಅಲ್ಲಿ ಕೋರ್ಸಿಗೆ ಟ್ರೈನಿಂಗ್ ಆಗುದಿಲ್ಲ. ಆ ಎಲ್ಲ ಡಮ್ಮಿ ಫಿಕ್ಷಿಯಸ್ ಕಂಪ್ನಿಗಳು ಬರ್ತಾವ. ಆ ಫಿಕ್ಷಿಯಸ್ ಕಂಪ್ನಿಗಳ ಹೆಸರಲ್ಲಿ ಎಲ್ಲಾ ನಿಗಮದಿಂದ ಅವ್ರು ಎಂಪ್ಯಾನಲ್ಮೆಂಟ್ ಮಾಡಿದಾರಂತೆ ದುಡ್ಡು ಹೋಗ್ತೈತಿ. ಇಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಏನಾಯ್ತು, ಯಾಕೆ ಹೊರಗೆ ಬಂತು? ಈ ಬಿಲ್ ಬರೋಕ್ಕಿಂತ ಮೊದಲು ದುಡ್ಡು ಹೊರಗೆ ಹೋತ ಅಷ್ಟೇ. ಈ ಬಿಲ್ ಮೊದ್ಲ ಬಂದಿತ್ತಂದ್ರ, ಅವ್ ಶಾಣೆ ಆಗಿದ್ನಂದ್ರೆ, ಬಿಲ್ ಮೊದ್ಲ ತಗೊಂಡಿದ್ನಂದ್ರೆ ಎಲೆಕ್ಷನ್ ಇದ್ದಿದ್ದಿಲ್ಲ, ಎಲೆಕ್ಷನ್ಗೆ ದುಡ್ಡು ಕೊಡುವಂತ ಒತ್ತ ಅವ್ರಿಗೆ ಪ್ರೆಷರ್ ಇದ್ದಿದ್ದಿಲ್ಲ ಅಂದ್ರೆ ಬಿಲ್ ತೊಗೊಂತಿದ್ರು, ದುಡ್ಡು ಹೊರಗೆ ಹೋಗ್ತಿತ್ತು. ಚಂದ್ರಶೇಖರ್ ದಲಿತ ಸಾಯುವಂತ ಪರಿಸ್ಥಿತಿ ಬರ್ತಿದ್ದಿಲ್ಲ, ಈ ಹಗರಣ ಹೊರಗೆ ಬರ್ತಿದ್ದಿಲ್ಲ. ಇವತ್ತು ಎಲ್ಲದರಲ್ಲಿ ಪ್ರಾಬ್ಲಮ್ ಅಂತ
ದಲಿತ ಅಂತ ಹೇಳ್ಬೇಡಿ ಅಂತ ಹೇಳಿದ್ದಾರೆ.
ಆಯ್ತು. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ
ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಗ, ಎಸ್,
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ಕಲ್ಸಿದ್ದು,
ನೀವೇ ಅಹಿಂದ ಅಂತ ಇಟ್ಕೊಂಡ್ಬಿಟ್ಟಿರಲ್ಲ
ನೀವು ಎಷ್ಟು ಸಾರಿ ಹೇಳಿದ್ರು ಕೂಡ
ನೀವೇ ಕಲ್ಸಿದ್ದು.
ನಾವ್ ಹೇಳಲ್ಲ, ನೀವೇ ಅಹಿಂದ ಅಂತ ಮಾಡ್ಕೊಂಡಿರಲ್ಲ.
ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ, ನೀವು ಇರಕ್ಕಾಗಲ್ಲ.
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ಆಯ್ತು,
ನೀವಿನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳ್ತೀರಾ?
ದಲಿತ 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 ಅಂತ ಎಷ್ಟು ಸಾರಿ 1,000 ಸಾರಿ ಹೇಳಿದ್ರು ಕೂಡ
ನೀವೇ
ನೀವೇ ಸರ್ ಮಾಡಿರೋದು ಅಹಿಂದ ಅಹಿಂದ
ಇವರು ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಸಭಾಧ್ಯಕ್ಷರೇ, ಯಾರಿಗೆ ಪಾಠ
ಅಹಿಂದ ಅಂತ ಹೇಳಿ.
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಹೇಳ್ಕೊತಾರೆ ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ
ಏ
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the BJP people are against the social justice.
ಮುಂಚೆ. ಮುಖ್ಯಮಂತ್ರಿಗಳು ಮಾತಾಡೋದೇ ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ ಅಷ್ಟೇ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್, ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ಒಂದೇ ನಿಮಿಷ.
ತೆಗೀರಿ. ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲವ್ರದೆಲ್ಲ ತೆಗಿತೀನಿ ಈಗ.
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನು ತಡೆಗಟ್ತೀವಿ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್
ಈಗ ಉತ್ತರ ಕೊಡುವಾಗೆಲ್ಲ
ಅಧಿಕಾರದಿಂದ
ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ವಿಚಾರ ಹೇಳ್ತಾರೆ ಈಗ.
40%, 40%, 40%,
ಏನ್ ಆಯ್ತು, ಅವ್ರು
ಏ
100% government, 100%
ಮಾತಾಡ್ಲಿಕ್ಕೆ ಅಲ್ಲಿ
Ashwath Narayan Gowda,
government, 100% ಲೂಟಿ
ಈಗ
ನಿಮ್ಗಿಂತ
ಹೊಡೆದಿರೋ ಸರ್ಕಾರ
ಮಾತಾಡ್ಲಿ, ಈಗ
ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
100% ಹೊಡೆದಿದ್ದಾರೆ.
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರೆ.
ಇದೆ ಅವರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
Fail CM, fail CM, fail
ನೀನು
ಆಯ್ತು,
CM,
you are the ಪಿತಾಮಹ,
ಕೂತ್ಕೊಳ್ಳಿ ಆಯ್ತಾರೆ ಅಲ್ಲಿ.
fail CM, 100%,
ಭ್ರಷ್ಟಾಚಾರದ ಪಿತಾಮಹ.
ಈ ರೀತಿ ಆದ್ರೆ ಆಗ್ತದೆ ಅವ್ರೆ.
You are the ಪಿತಾಮಹ.
100%. ನಾಚಿಕೆ ಇದೆಯಾ ನಿಮಗೆ?
ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ.
ಏನು ನೈತಿಕತೆ ಇದೆಯಾ? ಯಾವ ಗತಿಗೆಟ್ಟ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ
ನಿಮ್
ಏನು
ಯಾವ ರೀತಿ ಆಗ್ತದೆ ಇದು?
ಸರ್ಕಾರ, ನೀನು ನೀವು
ಮಾಡ್ತೀರಾ ನೀವು? ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು
ಸಬ್ಜೆಕ್ಟ್ ಬೇಕಲ್ಲ
ಏನ್
ಭ್ರಷ್ಟಾಚಾರದ ಬಗ್ಗೆ ನನ್ಗೆ
ಅದರಲ್ಲಿ.
ಎದುರಿಸ್ತೀರಾ?
ಹೇಳ್ಕೊಡ್ತೀರಾ?
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಿಕೆ ಬರ್ತೀರಾ
ಮಾತಾಡಿ.
ಮಂತ್ರಿಯಾಗಿ 40
ನೀವು
ನೀವು?
ವರ್ಷ ಆಯ್ತು.
ಮಾತಾಡಲಿಕ್ಕೆ ಆಗ್ತದೆ ಅದಕ್ಕೆ?
ಎದುರಿಸ್ತೀರೇನ್ರಿ?
40 ವರ್ಷದಿಂದ ಒಂದು ಕಪ್
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ,
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ ಒಂದು ಕಪ್ ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವ್ ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
100% ಲೂಟಿ
ಯಾವ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಮಾತಾಡ್ಲಿಕ್ಕೆ
100%. ನಾವು ಸಾಕ್ಷಿಯಲ್ಲಿ
ಜನ ನಂಬಲ್ಲ.
ನೀವು ಮತ್ತೆ
ಹೇಳ್ತೀವಿ.
ನೀವೆಲ್ಲ ಎದ್ದು
ಮಾತಾಡೋ
ನಿಮ್ದು
ನಿಂತ್ಕೊಂಡ್ರು ನಾನು
ಮಾತಾಡಲಿ
ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ
ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಎದುರಲ್ಲ.
ಈಗ ಕೂತ್ಕೊಳ್ಳಿ, ಈಗ ಬೆಲ್ಲದ್ ಮಾತಾಡ್ಲಿ.
100% ಸರ್ಕಾರ, 100% ಲೂಟಿ ಸರ್ಕಾರ,
ಇಲ್ಲ, ಆ ರೀತಿ ಮಾತ್ರ ಆಗುದಿಲ್ಲ ನೋಡಿ. ಈ ರೀತಿ ಮಾತಾಡ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
100%, 100%, 100% ಲೂಟಿ ಸರ್ಕಾರ,
ಅದು ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವ್ ಹೇಳ್ದೆ.
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ.
40%.